Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಧ್ಯಾಹ್ನದಿಂದಲೇ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಜಸ್ಟು ಡೋರಾಗೆ ಸ್ನಾನ ಮಾಡಿಸ್ಕೊಂಬಂದೆ. ಹೊರಗಡೆ ಬಿಸಿಲಿಗೆ ನಿಲ್ಲಿಸ್ಕೊಳ್ಳೋಣ ಅಂತ ಅಲ್ಲಿ ಮೆಟ್ಲು ಕಾಣ್ತಾ ಇದೆ ಅಲ್ವಾ, ಅಲ್ಲಿಗೆ ಹೋಗಿ ಬಂದೆ. ಹೇಗಿದ್ರು ಬಂದಿದ್ದೀನಲ್ವ, ಹೊರಗಡೆ ವ್ಲಾಗ್ ಯಾವತ್ತೂ ಮಾಡಿಲ್ಲ. ಜಾಸ್ತಿ ದಿನ ಆಯಿತು, ಇತ್ತೀಚೆಗೆ ಮಾಡೇ ಇಲ್ಲ. ಪಾಪು ಡೆಲಿವರಿ ಆದಮೇಲಂತೂ ನಾನು ಹೊರಗಡೆ ವ್ಲಾಗ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಬನ್ನಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ಯಾರ್ಯಾರಿದ್ದಾರೆ ಈ ಕಡೆ ಕಾಣಲ್ಲ ನೀಟಾಗೆ. ಸರ್ ಹಾಯ್ ಮಾಡು ಯಶಿಕಾ. Hi friends. ಹಾಂ ಸರಿ. ಇಲ್ಲಿ ಹಿಂದಗಡೆ ಬಾದಾಮಿ ಮರ ಇತ್ತು ಅಲ್ವಾ ಫ್ರೆಂಡ್ಸ್, ನೋಡಿ ಎಲ್ಲ ಕಡ್ದಾಕ್ಬಿಟ್ಟಿದ್ದಾರೆ. ಸಖತ್ತು ಬೇಜಾರೈತೈತಿ. ಚೆನ್ನಾಗಿತ್ತಲ್ವ ಸಗರ? ನೋಡೋದಕ್ಕೂ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಅಕ್ಷಿ ಮಾಡಿದ್ಲು.
ಬಾದಾಮಿನ ಹೆಂಗೆ ಬೀಳ್ತಿತ್ತು.
ಹ್ಞೂ ಬಾದಾಮಿ ಮಾತ್ರ ಎಷ್ಟು ಜೋತ್ ಬೀಳೋವು ಗೊತ್ತಾ, ಸಖತ್ತು ಜೋತ್ ಬೀಳೋದು. ಯಾರು ನೀರು ಹಾಕ್ತಿರ್ಲಿಲ್ಲ, ಏನೂ ಇಲ್ಲ, ಸಖತ್ತು ಬೆಳೆದಿತ್ತು. ಬ್ಯಾಕ್ ಕ್ಯಾಮ್ರೆಯಿಂದ ಆಮೇಲೆ ತೋರ್ತೀನಿ. ಹಿಂದಗಡೆ ವಿ ವಿ ಥರ ಇದೆ ಫ್ರೆಂಡ್ಸ್. ಅಲ್ಲಿ ನೋಡಿದರೆ ಎಲೆಕ್ಟ್ರಾನ್ ಸಿಟಿ ಕಾಣುತ್ತೆ. ಇವಾಗ ಮರ ಇದು ಅಡ್ಡ ಬರ್ತಾ, ಮರ ಇದ್ದಾಗ ಅಡ್ಡ ಬರ್ತಾ ಇತ್ತು. ಬರೀ ಕೊಂಬೆಗಳು ಮಾತ್ರ ಕಟ್ ಮಾಡಿದ್ದಾರೆ, ಮರ ಹಾಗೆ ಉಳಿಸಿದ್ದಾರೆ. ನೋಡಿ ಎಲೆಕ್ಟ್ರಾನ್ ಸಿಟಿ ಇಲ್ಲಿ ನೋಡಿ ಫ್ರೆಂಡ್ಸ್. ಆ ಎಲೆಕ್ಟ್ರಾನ್ ಸಿಟಿ ಆ ಕಡೆ ಅಪಾರ್ಟ್ಮೆಂಟ್ಸ್ಗಳೆಲ್ಲ ಕಾಣ್ತಾ ಇದೆ, ಕಾಣ್ತಾ ಇದೆ ನಿಮಗೆ ಇಲ್ಲಿ ನನಗೆ. ಹಾಂ ಹಾಂ ಅಲ್ಲಿರೋದು ಎಲೆಕ್ಟ್ರಾನ್ ಸಿಟಿ.
ಎಲೆಕ್ಟ್ರಾನ್ ಸಿಟಿ
ಈ ಸೈಡು ನಂದು ರೈಟ್ ಸೈಡ್ ಇದೆ ಅಲ್ವಾ, ಅದು ಬಂದು ನ್ಯೂಟನ್ ರೋಡು. ಆಲ್ಮೋಸ್ಟ್ ಎಲ್ರಿಗೂ ಎಲೆಕ್ಟ್ರಾನ್ ಸಿಟಿ ಹತ್ರ ನ್ಯೂಟನ್ ರೋಡ್ ಇರುತ್ತೆ.
ನಾವಿದ್ರಲ್ಲ ಅವಾಗ.
ಅದು ನಮ್ಮ ಮನೆ ನಿಯರ್ ಬೈ ಇಲ್ಲೇ ಒಂದು ಸ್ವಲ್ಪ ಒಂದು ಬೈಕಲ್ಲಿ ಹೋದರೆ ಒಂದು ಐದು ನಿಮಿಷ ನಾಲ್ಕು ನಿಮಿಷಗಳಲ್ಲೇ ಹೋಗ್ಬೋದು. ನಡ್ಕೊಂಡು ಹೋಗ್ತೀವಿ ಅಂತಂದರೆ ಒಂದು ಒಂದು ಹತ್ತು ನಿಮಿಷದೊಳಗಡೆ ಹೋಗ್ಬೋದು. ಅಲ್ಲಿ ನಾವು ಏನು ಮಾಡ್ತಿದ್ವಿ ಅಂದರೆ, ಸ್ಕೂಲ್ಗೆ ಹೋಗಿ ಬಂದಾದಮೇಲೆ ಸಂಜೆ ಹೊತ್ತು ಏನಾದ್ರು ತಿಂಡಿ, ಅವಲಕ್ಕಿ ತಿಂಡಿ ಇಲ್ಲ ಮಂಡಕ್ಕಿ ತಿಂಡಿ ಮಾಡ್ಕೊಂಡು ಬಜ್ಜಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಅಲ್ಲಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ನ್ಯೂಟನ್ ರೋಡಲ್ಲಿ ಕುತ್ಕೊಂಡು ಆರಾಮ್ಸೆಗೆ ಪಾರ್ಕಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬರೀವು. ಅದು ಇವಾಗ ಜ್ಞಾಪನ ಆಗ್ತಾ ಇದೆ ಫ್ರೆಂಡ್ಸ್. ಚೆನ್ನಾಗಿತ್ತು ಒಂಥರ, ಚಿಕ್ಕ ವಯಸ್ಸಲ್ಲಿ ಒಂಥರ ಚೆನ್ನಾಗಿ ಆಟ ಆಡಿ ಬೆಳೆದಿರ್ತೀವಿ ಅಲ್ವಾ. ಇವಾಗ ಬನ್ನಿ ಯಶಿಕಾ, ಇಲ್ಲಿ ನೋಡು, ಹಾಯ್ ಮಾಡು. ಹ್ಞೂ ಬರೋಣ ಬಾರೋ.
ನೋಡಿ ಇಲ್ಲಿ ಅಲ್ಲಿ ಮರ ಐತೆ ನೋಡಿ.
ಇಲ್ಲಿ ಡೋರಾ ಇಲ್ಲೈತೆ, ಡೋರಾ ಡೋರಾ ಎಲ್ಲೈತೆ, ಡೋರಾ ಇಲ್ಲೈತೆ. ಏ ಡೋರಾ ಹಾಯ್ ಮಾಡು. ಡೋರಾ ಬ್ಯಾಕ್ ನೋಡಿ ಈ ಥರ ಇದೆ. ಇಲ್ಲಿ ನಿಂತ್ಕೊಳ್ಳೋಕ್ಕೆ ಚಂದ, ಚೆನ್ನಾಗೈತೆ ಬಿಲ್ಡಿಂಗ್. ಈ ಬಿಲ್ಡಿಂಗ್ ಕಟ್ಟಿದರೆ ಅರ್ಧ ಕಟ್ಟಿದಾರಲ್ವಾ, ಈ ಬಿಲ್ಡಿಂಗ್ ಕಟ್ಟಿದ್ರೆ ನಮಗೆ ಅಷ್ಟೊಂದು ನೋಡೋದಕ್ಕೆ ಕಾಣೋದಿಲ್ಲ, ಎಲೆಕ್ಟ್ರಾನ್ ಸಿಟಿ ಕಾಣೋದಿಲ್ಲ.
ಅಮ್ಮಿ ಇಲ್ಲೆಲ್ಲ ಅಲ್ಲೆಲ್ಲ ಬಗ್ಗಿದ್ರೆ ಬಿದ್ದೋಗ್ತಿದ್ರು, ಇಲ್ಲೆಲ್ಲ ಬಗ್ಗಿದ್ರೆ ಬಿದ್ದ.
ಇಲ್ಲಿ ಸೇಫ್ಟಿಯಾಗಿದೆ. ಆದರೆ ಯಶಿಕಾ ಇಲ್ಲಿ ಸ್ವಲ್ಪ ತೂತ ಥರ ಇದೆಯಲ್ವಾ ಫ್ರೆಂಡ್ಸ, ಅಲ್ಲಿ ಬೀಳ್ತಾಳೆ ಅಂತ ಭಯ. ಈ ಮಗು ಕಾಲು ಬಂದಾಗ ಏನು ಮಾಡೋದು ಏನೋ ಗೊತ್ತಿಲ್ಲ.
ನಿಂಗೆ ಇನ್ನೊಂದು ಹೇಳ್ಬೇಕಾಯ್ತು.
ಇಲ್ಲಿ ಸ್ವಲ್ಪ ಏನಾದ್ರು ರೊಟ್ಟೆ ಏನಾದ್ರು ಹಾಕಿ ಕವರ್ ಮಾಡಿಬಿಡ್ಬೇಕು. ಒಂದು ನಾಲ್ಕು ತೂತ ಥರ ಇದೆ ಇಲ್ಲಿ ನೋಡಿ. ಸರಿ ಇಲ್ಲ ಇಲ್ಲಿ ಈ ಥರ ಹೋಲ್ ಇದೆ ನಾಲ್ಕು. ಚಿಕ್ಕ ಮಕ್ಕಳು ಬಗ್ಗಿ ನೋಡಿರಂತೂ ಕೆಳಗಡೆ ಬೀಳೋದು ಗ್ಯಾರಂಟಿ.
ಮೇಲ್ಗಡೆ ಎಲ್ಲ ಪಾಟ್
ಯಶುನ ಎಷ್ಟು ಸರಿ ಎಳ್ಕೊಂಬರ್ತೀವಿ ಗೊತ್ತಾ? ನಾನು ಎಳ್ಕೊಂಬರಲ್ಲ, ಸಾಗರೇ ಪಾಪ ಹೋಗೋಗಿ ಹೋಗೋಗಿ ಎಳ್ಕೊಂಬರ್ತಾ ಇರ್ತಾನೆ. ನಮ್ಮದು ಒಳಗಡೆ ತೋರಿಸಿಲ್ಲ ಅಲ್ವಾ ಫ್ರೆಂಡ್ಸ್? ಇಲ್ಲಿ ನೋಡಿ, ಸ್ವಲ್ಪ ಬ್ರಹ್ಮಕಮಲ ಗಿಡ ಇದೆ, ಮತ್ತು ಮನಿ ಪ್ಲ್ಯಾಂಟ್ ಇದೆ, ನಿಂಬೆ ಹಣ್ಣಿನ ಗಿಡ ಇದೆ ಕೆಳಗಡೆ ಚಿಕ್ಕದು.
ನಾನೇ ಹಾಕಿರೋದು.
ಸಾಗರ ಹಾಕಿದ್ದಂತೆ. ಏನು ನೀನು ಹಾಕಿದ್ದ?
ಹ್ಞೂ, ಹೆಂಗ್ ಬೆಳೆಯುತ್ತೆ ನೋಡು.
ಸಾಗರ ಹಾಕಿದ್ದಂತೆ. ಎಲ್ಲ ಇದೆ ಫ್ರೆಂಡ್ಸ್. ಏನೇ ಶಿಖಾ, ಏನು ನೋಡ್ತಿದೀಯಮ್ಮ ಅಲ್ಲಿ?
ಅದೇ ನಮ್ಮ ಹೆಂಗ್ ಬೆಳೀತೈತಲ್ಲ ಫುಲ್ಲು.
ಕೆಳಗಡೆ ಗಾಡಿಗಳು ಬರ್ತಾವಲ್ವಾ, ಅದನ್ನೇ ನೋಡ್ಕೊಂಡು ಇರ್ಬೇಕಷ್ಟೇ, ಇನ್ನೇನು ಇಲ್ಲ ಇಲ್ಲಿ ನೋಡೋದಕ್ಕೆ ಏನಿಲ್ಲ.
ಇಲ್ಲಿ ಗ್ರಾಸ್ಗಳು ಬೆಳೀತಿದ್ದಾವೆ.
ಆ ಕಡೆ ಗ್ರೀನರಿ ಕೆರೆ ಎಲ್ಲ ಇದೆ, ಚೆನ್ನಾಗಿದೆ ಈ ಕಡೆ ನೋಡೋದಕ್ಕೆ. ನೋಡಿ, ಮರ ಇದ್ದಾಗ ಏನು ಕಾಣ್ತಿರ್ಲಿಲ್ಲ, ಇವಾಗ ಮರ ಹೋಗಿದೆ ಅಲ್ವಾ, ಎಲ್ಲ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್.
ಒಂಚೂರು ಬಾಯಲ್ಲಿ ಒಂದು ನಿಮಿಷ ಇದೇನು
ಏನು
ಬಾಲ
ಹ್ಞೂ ಬ್ರಹ್ಮಕಮಲ ಬಿಡ್ತಾ ಐತೆ ಚಿಗುರು.
ಇದು ದೊಡ್ಡ ಬೀಳುತ್ತೆ ಅದು ಅಲ್ಲ, ಅದು ಇಷ್ಟು ದೊಡ್ಡದು.
ಓಕೆ ಫ್ರೆಂಡ್ಸ್, ಡೋರನ್ನ ಇವಾಗ ಸ್ವಲ್ಪ ಮೇಕಪ್ ಮಾಡಿಬಿಡೋಣ. ಪಾಪ ಸ್ನಾನ ಮಾಡಿಸ್ಕೊಂಡು ಹಂಗೆ ಕರ್ಕೊಂಬಂದಿದ್ದೀನಿ. ಎಷ್ಟು ಸೈಲೆಂಟಾಗಿದ್ದಾಳೆ ನೋಡಿ, ಏನು ಮಾತಾಡೋದಿಲ್ಲ. ನಾವೇ ಸುಮ್ಮನೆ ಬಾಯ್ಜೋರು ಮಾಡ್ತಿರ್ತೀವಿ, ಅದು ಸೈಲೆಂಟಾಗಿ ಮುದ್ದಾಗಿರುತ್ತೆ. ಯಶಿಕನೇ ಬಾಯ್ಜೋರು, ತುಂಬ ತರಲೆ. ಈ ಪಾಪು ಬೆಸ್ಟ್. ಹ್ಞೂ ಡೋರಾ, ಏನಮ್ಮ ಡೋರಾ, ಇಲ್ಲಿ ಇಲ್ಲಿ ಡೋರಾ, ಏನು ನೋಡ್ತಿದ್ಯೋ ಮೂತಿ ಮಕ್ಕಂದು?
ನೋಡ್ಬೇಕಾ? ಅಲ್ಲ, ಹಂಗ ಅಂತ
ಹೋಗೋಣ ಒಳಗಡೆ, ಒಳಗಡೆ ಹೋಗೋಣ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಊಟ ಮಾಡಬೇಕು. ಇವತ್ತು ಕಾರ್ತಿಕ ಸೋಮವಾರ ಮಾಡಿದ್ವಿ ಫೈನಲಿ. ಮುಂದಿನ ವಾರ ಊರಿಗೆ ಹೋಗ್ತೀವಲ್ವ, ಅದಕ್ಕೆ ಮಾಡೋದಕ್ಕಾಗಲ್ಲ ಅಂತ ಈ ವಾರನೇ ಕಾರ್ತಿಕ ಸೋಮವಾರ ಮಾಡಿಬಿಟ್ವಿ. ಪೂಜೆ ಎಲ್ಲ ಆಯಿತು. ಊರಿಗೆ ಹೋಗೋದಕ್ಕೆ ಎಲ್ಲದೂ ಸಹಿತ ರೆಡಿ ಮಾಡ್ಕೊಳ್ಬೇಕು. ಈಗ ಊಟ ಮಾಡೋಕ್ಕೆ ಹೋಗ್ತೀವಿ. ಡೋರಾ, ಡೋರಾದು ರಾಗಿ ಸರಿ ತಿಂದಿದ್ದಾಗಿದೆ.
ನೋಡ.
ಏನು ಹಂಗ? ಹ್ಞೂ ಹ್ಞೂ ಸರಿ, ತೋರಿಸಿದ್ದೀನಿ. ಒಂಗಲ್ ತೋರಿಸು ಅಂತ ಹಿಂದೆ ಬಂದು ನಿಂತಿದ್ದಾನೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ. ಇಲ್ಲಿ ಕಾರ್ತಿಕ ಸೋಮವಾರಕ್ಕೆ ಪ್ರಸಾದ ಬಂದುಬಿಟ್ಟು ನಾವಿಲ್ಲಿ ಪಾಯಸ ಮಾಡಿದ್ವಿ ಫ್ರೆಂಡ್ಸ್. ಆ ಹೆಸರುಬೇಳೆ ಪಾಯಸ ಮಾಡಿದ್ವಿ. ಹೆಸರುಬೇಳೆಗೆ ಸ್ವಲ್ಪ ರೈಸ್ ಹಾಕಿದ್ವಿ, ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ತುಪ್ಪ ಹಾಕಿದರೆ ಸೂಪರಾಗಿರುತ್ತೆ. ಏಲಕ್ಕಿನೂ ಸಹಿತ ಮುಂಚೆಲ್ಲ ಹಾಕಿದ್ರು ಅಮ್ಮ ನೋಡಿ. ಎಲ್ಲ ಪ್ರಸಾದ ಎಲ್ಲ ಪೂಜೆಗೆ ಇಟ್ಟಿದ್ದಾಯಿತು. ನಾವು ತಿನ್ಕೊಂಬಿಡೋಣ ಅಂತ ಮಧ್ಯಾಹ್ನಕ್ಕೆ ತಿನ್ಕೊಳ್ತಾ ಇದ್ದೀನಿ. ರಂಗಂಗೊಂದು ಬೌಲು, ನನಗೊಂದು ಬೌಲು. ಮಕ್ಕಳು ಆಲ್ರೆಡಿ ಚೆನ್ನಾಗಿತ್ತು ಅಂತ ಅವ್ರಿಗೆ ಈ ಪಾಯಸ ಫೇವ್ರೇಟು ನಮ್ಮ ಮನೇಲಿ. ಅದಕ್ಕೆ ಹೆಸರುಬೇಳೆ ಮಂತ್ಲಿ ಡಿಮಾರ್ಟಲ್ಲಿ ಒಂದು ಕೆ ಜಿ ಒಂದೂವರೆ ಕೆ ಜಿ ತರ್ತೀವಿ. ಯಾಕೆಂತಂದರೆ ಹೀಟ್ ಆಗಬಾರ್ದು ಅಂತ. ಯಾರಿಗೆಲ್ಲ ನಿಮಗೆ ಹೀಟಾಗಿರುತ್ತೆ ನೋಡಿ, ಹೆಸರುಬೇಳೆ ಕೋಸಂಬರಿ ಆಗಲಿ ಪಾಯಸ ಆಗಲಿ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನಿ, ಖಂಡಿತವಾಗಿಯೂ ಹೀಟೆಲ್ಲ ಕಂಟ್ರೋಲ್ ಆಗುತ್ತೆ. ರಂಗು ಕೇಳ್ತಾ ಇದ್ದೀಯ ಚೆನ್ನಾಗಿದೆಯಾ ಇಲ್ವಾ ಅಂತ. ನಾನು ಹಾಗೆ ಸ್ವಲ್ಪ ಕೈ ಮುಗಿದ್ಬಿಟ್ಟು ಪ್ರಸಾದ ತಿನ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಕಡಿಮೆ ಆಗಿತ್ತು ನಮ್ಮಮ್ಮ ಹಾಗೆ, ನಮ್ಮಮ್ಮಗೆ ಶುಗರ್ ಇರೋದ್ರಿಂದ ನಮಗೂ ಏನೇ ಆಗಲಿ ಸಕ್ಕರೆ ಕಡಿಮೆನೇ ಆಗುತ್ತೆ. ಸ್ವೀಟ್ ಮಾಡೋದಂತೂ ಸ್ವೀಟ್ ಏನೇ ಮಾಡಲಿ, ಒಬ್ಬಟ್ಟು ಮಾಡಲಿ, ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ನಾನೇ ಮುಂದೆ ನಿಂತ್ಕೊಂಡು ಸ್ವೀಟ್ ಮಾಡೋ ಟೈಮಲ್ಲಿ ಇದು ಮಾಡ್ತೀನಿ. ಇವಾಗ ನಾನು ಇಡಲಿಲ್ಲ, ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ. ಅಮ್ಮನೇ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪಾಪ, ಎಲ್ಲ ಕೆಲಸನೂ ಸಹಿತ ಇವತ್ತು ಅಮ್ಮನೇ ಮಾಡಿದ್ದಾರೆ. ನೀವೇನಾದರೂ ಹೆಸರುಬೇಳೆ ಪಾಯಸನ ಟ್ರೈ ಮಾಡಬೇಕು ಅಂತ ಅಂದರೆ ಹೆಸರುಬೇಳೆನ ಒಂದು ಕಪ್ಪಷ್ಟು ಹೆಸರುಬೇಳೆ ತಗೊಂಡ್ರೆ ಅದಕ್ಕೆ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ರೈಸಿಗೆ ಮೆಜರ್ಮೆಂಟ್ ಎಷ್ಟು ಹಾಕ್ತೀವಿ ನೋಡಿ, ನೀರು ಅಷ್ಟು ಹಾಕಿ ಹೆಸರುಬೇಳೆ ಜೊತೆಗೆ ಏನೂ ಹಾಕೋದಕ್ಕೆ ಹೋಗ್ಬಿಡಿ. ಚೆನ್ನಾಗಿ ಕುಕ್ಕರ್ ಕೂಗಿಸ್ಕೋಬೇಕು. ಒಂದು ಐದಾರು ವಿಸಲು ಮೆತ್ತಗಾಗಬೇಕು, ಚೆನ್ನಾಗಿ ಸ್ಮ್ಯಾಶ್ ಮಾಡೋ ಥರ ಮೆತ್ತಗಾಗಬೇಕು. ವಿಸಿಲ್ ಬಂದಿದ್ದ ನಂತರ ಆಮೇಲೆ ವಿಸಿಲ್ ಹೋಗಿದ್ದಾದಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಅದಕ್ಕೆ ನೀವು ಕಡಿಮೆ ಉ ಮತ್ತೆ ಕಡಿಮೆ ಉರಿ ಕೊಟ್ಕೊಂಡು ಬೆಲ್ಲನ ಕುಟ್ಟಿ ಹಾಕ್ಕೊಳ್ಳಿ. ಆಮೇಲೆ ಲಾಸ್ಟಿಗೆ ತುಪ್ಪನ ಹಾಕ್ಕೊಳ್ಳಿ. ಏಲಕ್ಕಿನ ಹಾಕ್ಕೊಂಡ್ರೆ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ಗೋಡಂಬಿ ದ್ರಾಕ್ಷಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನನಗೆ ಹಾಕಿದರೆ ಇಷ್ಟನೂ ಸಹಿತ ಆಗೋದಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಸಿಂಪಲಾಗಿ ಮಾಡ್ಬೋದು ಆರಾಮ್ಸಾಗಿ. ಇದನ್ನು ಬಿಸಿ ಬಿಸಿಯಾಗಿ ಕುಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ತಣ್ಣಗಿರೋದು ಕುಡಿದ್ರೆ ನನಗೆ ಅಷ್ಟೊಂದು ಚೆನ್ನಾಗಾಗಿರೋದಿಲ್ಲ, ಬಿಸಿಯಾಗಿ ಕುಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಬನ್ನಿ ಮೊಬೈಲ್ ತಗೊಂಡು ಶಿವನ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಸಾಗರು, ಭುವನು, ನಮ್ಮಮ್ಮ, ಯಶಿಕಾ ಎಲ್ಲರೂ ಹಾಲು ಬಿಡ್ತಾ ಇದ್ದಾರೆ. ಇದು ಲಾಸ್ಟಲ್ಲಿ ಶಿವನ ಇದು ವಿಗ್ರಹ ಇದೆ. ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಮುಂದೆ ತೋರಿಸ್ತಾ ಹೋಗ್ತೀನಿ ನಿಮಗೆ. ಮನೇಲಿ ನಾನು ಒಬ್ಬಳೇ ಇದ್ದೆ, ನನಗೆ ಒಬ್ಬಳೇ ಇರೋದಕ್ಕೆ ಭಯ. ಇಲ್ಲ ಅಂತಂದರೆ ಮೊಬೈಲ್ ಇಡಬೇಕು. ಐದು ನಿಮಿಷಕ್ಕೊಂದ್ಸರಿ ರಂಗಂಗೆ ಫೋನ್ ಮಾಡ್ತಾ ಇರ್ತೀನಿ, ಒಬ್ಬಳೇ ಇದ್ದೀನಿ ಒಬ್ಬಳೇ ಇದ್ದೀನಿ ಅಂತ. ಸಾಗರ್ ಏನು ಮಾಡಿದ್ದಾನೆ ಅಂತಂದರೆ, ಅಮ್ಮಿ ಫೋಟೋ ಎಲ್ಲ ಚೆನ್ನಾಗಿ ಬರುತ್ತೆ ಇವತ್ತು, ಚೆನ್ನಾಗಿ ಮಾಡಿರ್ತಾರೆ ಕೊಡಮ್ಮಿ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ದಾನೆ. ನೋಡಿ ಫ್ರೆಂಡ್ಸ್, ನಮ್ಮೂರು ಶಿವನದು ಟೆಂಪಲ್ ಯಾವ ರೀತಿಯಾಗಿದೆ ಅಂತ ತುಂಬ ಚೆನ್ನಾಗಿದೆ ಮಾತ್ರ. ವಿಗ್ರಹ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಪ್ರಸಾದ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಮತ್ತು ಚೆನ್ನಾಗಿ ಪೂಜೆ ಎಲ್ಲ ನಡೆಸ್ಕೊಂಡು ಹೋಗ್ತಾರೆ. ಶಿವರಾತ್ರಿ ಬಂತು ಅಂದರೆ ಒಂದು ವಾರದಿಂದ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಅಲಂಕಾರ ಮಾಡೋದಿರ್ಬೋದು ದೇವರಿಗೆ ಚೆನ್ನಾಗಿರುತ್ತೆ. ಆ ಕಡೆ ಇದು ಬಂದ್ಬಿಟ್ಟು ಸೈಡ್ ಮಧ್ಯೆ ಶಿವ ಇದೆ, ಈ ಕಡೆ ಇದಿದೆ ಬಸವಣ್ಣ ದೇವ್ ದೇವರಿದೆ, ಆ ಕಡೆ ಹೆಣ್ಣು ದೇವರಿದೆ. ನನಗೆ ಯಾವುದು ಅಂತ ಸರಿಯಾಗಿ ಗೊತ್ತಿಲ್ಲ. ಈ ಕಡೆ ಬಸವಣ್ಣ ದೇವಸ್ಥಾನ ಇದೆ, ಈ ಕಡೆ ಬಂದ್ಬಿಟ್ಟು ಹೆಣ್ಣು ದೇವರಿದೆ ನೋಡಿ, ಚೆನ್ನಾಗಿದೆ ಅಲ್ವಾ. ಇವಾಗ ತಾನೇ ನಾನು ಅಮ್ಮ ಕೇಳಿದೆ ಫ್ರೆಂಡ್ಸ್, ಆ ಪಾರ್ವತಿ ಅಂತೆ ಶಿವನ ಪಕ್ಕ ಇರೋದು ಪಾರ್ವತಿ, ಆ ಕಡೆ ಬಸವೇಶ್ವರ ಅಂತೆ. ಎಲ್ಲದಕ್ಕೂ ಸಹಿತ ನೀಟಾಗಿ ಡೆಕೋರ್ ಮಾಡಿದ್ದಾರೆ, ತುಂಬ ನೀಟಾಗಿ ಕ್ಲೀನಾಗಿ ಇಟ್ಟಿರ್ತಾರೆ. ಅದೊಂದೇ ಇಷ್ಟ ನನಗೆ. ದೇವಸ್ಥಾನಕ್ಕೆ ಬರಬೇಕು ಅನ್ಕೋತೀನಿ ಫ್ರೆಂಡ್ಸ್. ನಾನು ಡೆಲಿವರಿ ಆದ್ಕಿಂದಲೂ ಸಹಿತ ದೇವಸ್ಥಾನಕ್ಕೆ ಬಂದೇ ಇಲ್ಲ, ಏನೋ ಗೊತ್ತಿಲ್ಲ, ಬರೋದಕ್ಕಾಗ ಆಗಲೇ ಇಲ್ಲ. ಜಾಸ್ತಿ ಜನ ಇವತ್ತಂತೂ ಎಷ್ಟು ಜನ ಅಂದರೆ ನೋಡಿ, ತುಪ್ಪದ ದೀಪ ಹಚ್ಚಾರು, ತುಪ್ಪದ ದೀಪ ಹಚ್ಚಿದ್ದಾರೆ, ಬೆಲ್ಲದ ದೀಪ ಹಚ್ತಾರೆ, ಮತ್ತು ಏನೇನೋ ಬೇರೆ ಬೇರೆ ಥರದ್ದು ದೀಪ ಎಲ್ಲ ಆ ದೇವ್ರ ಮುಂದೆ ಹಚ್ಚಿ ಅವ್ರದ್ದು ಹರಕೆ ಏನು ಇಟ್ಕೊಂಡಿರ್ತಾರೆ ನೋಡಿ ಅದೆಲ್ಲ ತೀರಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಮಣ್ಣಿನ ದೀಪದಲ್ಲಿ ಆಯಿಲ್ ಹಾಕಿ ಚೆನ್ನಾಗಿ ಇದು ಮಾಡಿದ್ದಾರೆ. ದೀಪಾವಳಿ ಕಂಬ ಇಷ್ಟ ಆಯಿತು. ಆ ಕಡೆ ತಿರುಪತಿ ವೆಂಕಟೇಶ್ವರದ ದೇವಸ್ಥಾನ, ಅದನ್ನು ಸಹಿತ ತಿರುಮಲ ದೇವರು ಇಟ್ಟಿದ್ದಾರೆ. ಆ ಕಡೆ ಬಂದು ಮರದಲ್ಲೇ ಅದು ಕೆತ್ತನೆ ಮಾಡಿರೋದು, ಚೆನ್ನಾಗಿ ಇಟ್ಟಿದ್ದಾರೆ. ದೊಡ್ಡದು ದೇವಸ್ಥಾನ ಇದು ಬಂದು. ಯಶಿಗೆ ಈ ಥರ ಹೊರಗಡೆ ಔಟ್ಸೈಡ್ ಕರ್ಕೊಂಡು ಹೋಗೋದು ಅಂದರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್.
ನೋಡಿ ಯಾವ ಕಡೆ ಸುಮ್ಮನೆ ಇರಲ್ಲ, ಅದೊಂದೇ ಭಯ. ಯಶು ಕಳ್ಸೋದಕ್ಕೂ ಸಹಿತ ಮನಸ್ಸಿರ್ಲಿಲ್ಲ, ಅವಳನ್ನೇ ಹಿಡ್ಕೊಂಡು ಓಡಾಡ್ತಿರ್ಬೇಕಾಗುತ್ತೆ. ಪಾಪ ಸಾಗರು ಯಶು ನೋಡ್ಕೊಂಡು ವೀಡಿಯೋನು ಇದು ಮಾಡ್ತಿದ್ದಾರೆ ನೋಡಿ. ನಮ್ಮಮ್ಮ ಏನೋ ಕಿವಿಲಿ ಬಸವಣ್ಣ ಕಿವಿಲಿ ಹೇಳ್ತಾ ಇದ್ದಾರೆ. ಈ ಥರ ಕಿವಿಲಿ ಯಾರಿಗೂ ಕೇಳಿಸ್ದಂಗೆ ಗುಟ್ಟಾಗಿ ಹೇಳ್ತಾ ಹೋದರೆ ಅದು ನಮ್ಮ ನೆರವೇರುತ್ತಂತೆ, ಏನೋ ಗೊತ್ತಿಲ್ಲ ಹಂಗೆ ಹೇಳ್ತಾರೆ. ನಮ್ಮಮ್ಮನೂ ಎರಡು ಕಿವಿ ಇಟ್ಕೊಂಡು ನೀಟಾಗೆ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಇದಿದೆ, ಒಂದು ಹಳ್ಳಿ ಮರ ಇದೆ, ದೊಡ್ಡದು ಹಳ್ಳಿ ಮರ ಇದು, ಚೆನ್ನಾಗಿದೆ ಮಾತ್ರ, ತುಂಬ ಸಖತ್ತಾಗಿತ್ತು ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಬಂದಾರಂತೆ. ತಡಿ ಬಾಗ್ಲ ಅಜ್ಜಿ ಅಲ್ಲ, ಅಜ್ಜಿ ನಿಧಾನಕ್ಕೆ ಬರ್ತೈತೆ ನಡ್ಕೊಂಡು.
ಹ್ಞೂ, ಅಜ್ಜಿ ಇದು ತರಕಾರಿ ತರಕ್ ಹೋಗೈತಿ.
ಹಾಂ, ತರಕಾರಿ ತರಕ್ಕೆ ಹೋಗಿತ್ತಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಯಶು ದೇವಸ್ಥಾನಕ್ಕೆ ಹೋಗಿ ಬಂದು. ಈ ಮಾಮಿ ಮಾಡ್ತೀನಮ್ಮ, ದುಡ್ಡು ಹಾಕ್ತಾ ಮಾಮಿಗೆ. ಹಾಂ, ದೇವಸ್ಥಾನಕ್ಕೆ ಹೋಗಿ ಬಂದೇನಮ್ಮ. ಯಾರು ಕೊಡಿಸಿದ್ದಿದ್ದು?
ಅವ್ವ.
ಅವ್ವ ಕೊಡಿಸ್ತಾ. ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಯಶುದು. ಫ್ರೆಂಡ್ಸ್, ಇದು ಮೀಶೋಯಿಂದ ತೊಗೊಂಬಂದಿರೋದು, ಚೆನ್ನಾಗಿದೆ ಕ್ಯೂಟಾಗಿ.
ನೋಡಿ.
ಹ್ಞೂ ಸೂಪರ್. ಹ್ಞೂ ತಿನ್ ಬೇಡ ಲಿಪ್ಸ್ಟಿಕ್ ತೋರ್ಸಮ್ಮ ನಿಂದು ಲಿಪ್ಸ್ಟಿಕ್ಕು.
ಕುಮ್ಮಿ ಕುಮ್ಮಿ.
ಯಶು ಲಿಪ್ಸ್ಟಿಕ್ ಹಾಕೊಂಡಿದ್ದಾಳಂತೆ, ಅವಳಿಗೆ ಲಿಪ್ಸ್ಟಿಕ್ ಹುಚ್ಚು ಫ್ರೆಂಡ್ಸ್. ಎಷ್ಟು ಲಿಪ್ಸ್ಟಿಕ್ ಕೊಟ್ಟರು ಸಹಿತ ಅವಳು ಹಚ್ಕೋತಾ ಇರ್ತಾಳೆ. ನಂದೆಲ್ಲ ಖಾಲಿ ಮಾಡಿರೋದೆ ಅವಳು. ಹೆಣ್ಮಕ್ಳಂದರೆ ಹಾಗೆಲ್ವಾ, ಮೇಕಪ್ ಮಾಡೋದಕ್ಕೆ ಫಸ್ಟು ನಿಂತ್ಕೊಂಡ್ಬಿಡ್ತಾರೆ.
ಏ ತಡಿಯಮ್ಮ, ತಡಿ ತಡಿ.
ನಾನೇನು ದೇವಸ್ಥಾನಕ್ಕೆ ಹೋಗಿಲ್ಲ, ಪಾಪ ಕರ್ಕೊಂಡು ಆಗೋದಿಲ್ಲ ಅಂತೇಳ್ಬಿಟ್ಟು ಹಾಂ ನಾನು ಹೋಗಿಲ್ಲ. ಆ ರಂಗ ಇದಕ್ಕೆ ಹೋಗಿದ್ದಾನೆ ಮೆಣಸಿನ್ಕಾಯಿ ಮಾಡೋದಕ್ಕೆ.
ಇಲ್ಲೇ ಇತ್ತಪ್ಪ, ಬರ್ಬೋದಿತ್ತು.
ನಮ್ಮ ಮನೆ ಹಿಂದೆಯೇ ಇದೆ.
ಹಾಂ.
ಹಾಂ, ನಮ್ಮ ಮನೆ ಈ ಕಡೆ ರೈಟ್ ಸೈಡಲ್ಲಿ ಇದೆ. ಶಿವನ ಟೆಂಪಲ್ಗೆ ಅಮ್ಮನೇ ಹೋಗಿ ಬಂದರು, ಇವರಾರು ಹೋಗಿ ಬಂದಿದ್ದಾರೆ.
ತಡಿ ಅಮ್ಮೆ, ಅಳ್ತಾಳೆ, ತಡಿ.
ಚೆನ್ನಾಗಿತ್ತಾ? ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು
ಹ್ಞೂ, ಸೂಪರ್. ಹ್ಞೂ, ಸೂಪರ್ ಡೆಕೋರೇಷನ್, ತುಪ್ಪದ ದೀಪ.
ಎಲ್ಲ ಹಚ್ಚಿದ್ರಾ?
ಹ್ಞೂ.
ಜನ ಬಂದಿದ್ರ?
ಹ್ಞೂ, ಬಂದಿದ್ರು.
ನೈಟಿಗೆ ತುಂಬ ಜಾಸ್ತಿ ಜನ ಆಗ್ತಾರೆ.
ನೈಟ್ ಅದಕ್ಕಿಂತ ಜಾಸ್ತಿ ಬಿಡು.
ಹ್ಞೂ ನೈಟಿಗೆ ಅಡುಗೆ ಮಾಡೋ ಸಮಯ ಬಂತು ಫ್ರೆಂಡ್ಸ್. ಆ ವೆಜಿಟೇಬಲ್ಸ್ ಹಾಕಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ, ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಕಡಲೆಕಾಳು ಹೆಸರುಕಾಳು ಎರಡು ಸಹಿತ ನೆನೆಸಿಟ್ಟು ಸ್ವಲ್ಪ ಬದನೆಕಾಯಿ, ಅದು ಮಾಗಿಕಾಯಿ ಅಂತಾರೆ, ಮೇರೆಕಾಯಿ ಅದೆಲ್ಲ ಹಾಕಿ ಇದು ಮಾಡ್ತಾಯಿದ್ದೀನಿ. ಅವ್ರು ಬರೋತ್ತಿಗೆ ನಾನು ಆ ಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದೆ. ಅಮ್ಮ ಇನ್ನೂ ತರಕಾರಿ ತಂದಿರಲಿಲ್ಲ. ಕಾಯಿ ರು ಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ ಅದೆಲ್ಲ ರುಬ್ಬಿಟ್ಕೊಂಡಿದ್ದೆ, ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಬಂದಿದ್ದ ತಕ್ಷಣವೇ ತರಕಾರಿ ಎಲ್ಲ ಕಟ್ ಮಾಡಿ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟಿಯಾಗಿ ಮಾಡಬೇಕು ಅಂತ ಸಿಂಪಲಾಗಿ ಯಾವ ರೀತಿ ಯಾಗಿ ಮಸಾಲೆ ರುಬ್ತಾರೆ ನೋಡಿ, ಅದೇ ರೀತಿಯಾಗಿ ನಾನು ಮಸಾಲೆ ರುಬ್ಬಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಕಾರ್ತಿಕ ಸೋಮವಾರ ಯಾವ ರೀತಿಯಾಗಿ ಮಾಡಿದ್ರಿ ಫ್ರೆಂಡ್ಸ್? ಗ್ರ್ಯಾಂಡಾಗಿ ಮಾಡಿದ್ರೆ, ಸಿಂಪಲಾಗಿ ಮಾಡಿದ್ರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಕಾರ್ತಿಕ ಸೋಮವಾರ ಮಾಡಿದರೆ ಬೆಳಗ್ಗೆಯಿಂದ ಪೂಜೆ ಮಾಡೋವರೆಗೂ ಹಸ್ಕೊಂಡೇ ಮಾಡಬೇಕಾಗುತ್ತೆ. ಅಮ್ಮ ಹಸ್ಕೊಂಡು ಮಾಡಿದ್ದಾರೆ, ನನ್ನ ಕೈಲಿ ಆಗೋದಿಲ್ಲ. ಇವಾಗ ಇತ್ತೀಚೆಗೆ ಮಗುವಿಗೆ ಫೀಡಿಂಗ್ ಮಾಡ್ತೀನಿ ಅಲ್ವಾ, ಮುಂಚೆ ಆಗಿದ್ರೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡಿ ಬೇಗ ಪೂಜೆ ಮಾಡಿವೆ. ಆದರೆ ಇವಾಗ ಆಗೋದಿಲ್ಲ, ಅಮ್ಮನೇ ಎಲ್ಲ ಮಾಡಿಬಿಡ್ತಾರೆ. ಇಲ್ಲಿ ಯಶುದು ವಿಡಿಯೋ ತೆಗಿ ಅಂತ ಫೋರ್ಸ್ ಮಾಡಿ, ಅಮ್ಮ ಪ್ಲೀಸ್ ನಂದೊಂದು ತೆಗಿಬಾರಮ್ಮ ಅಂತ ಹೇಳಿ ಫೋರ್ಸ್ ಮಾಡಿ ಬಂದು ವಿಡಿಯೋ ತೆಗೆಸ್ಕೊತಾ ಇದ್ದಾಳೆ ನೋಡಿ. ಇದು ದೀಪಕ್ಕೆಲ್ಲ, ಮಣ್ಣಿನ ದೀಪಕ್ಕೆಲ್ಲ ಒಂದೊಂದು ಥರದ್ದು ವೆರೈಟಿ ವೆರೈಟಿ ಹೂವು ಹಾಕಿ ಅಮ್ಮ ಶೂಟ್ ಮಾಡು, ಅದನ್ನು ಶೂಟ್ ಮಾಡು, ಹೂವು ಚೆನ್ನಾಗಿಟ್ಟಿದ್ದೀನಿ, ಚೆನ್ನಾಗಿ ವಿಡಿಯೋ ಓಡುತ್ತೆ, ಶೂಟ್ ಮಾಡು, ನಾವೆಲ್ಲ ಮಾತಾಡ್ತೀವಲ್ವಾ. ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂದರೆ ತುಂಬ ಕ್ಯೂಟಾಗಿ ಮಾತಾಡ್ತಾಳೆ. ನಮ್ಮನೇಲಿ ಬೇರೆ ದೇವ್ರ ಸಾಂಗ್ ಹಾಕಿದ್ರು, ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟು ಇವಾಗ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಅಮ್ಮ ಒಂದೇ ಒಂದು ಫೋಟೋ ತೆಗಿ ನಂದು ತೆಗಿ ಅಂತ. ಪಾಪುದು ಡ್ರೆಸ್ ಚೆನ್ನಾಗಿ ಕಾಣ್ತಿದ್ಯಾ ಫ್ರೆಂಡ್ಸ್? ಯಾವತ್ತೂ ಹಾಕಿರಲಿಲ್ಲ, ಸ್ವಲ್ಪ ಜಾಸ್ತಿ ದಿನನೇ ಆಗಿತ್ತು, ಇವತ್ತು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ಅಂತ ತೋರಿಸ್ತಾ ಇದ್ಲು. ನಾನೇ ಸೈಡ್ ಬರಮ್ಮ ಕಾಣೋದಿಲ್ಲ ಅಂತ ಹೇಳ್ತಾ ಇದ್ದೆ. ಸೂಪರಾಗಿದೆಯಾ ಫ್ರೆಂಡ್ಸ್ ಅಂತ ನಿಮ್ಮನ್ನೇ ಕೇಳ್ತಾ ಇದ್ದಾಳೆ ಫ್ರೆಂಡ್ಸ್. ಯಶಿಗೂ ಸಪೋರ್ಟ್ ಮಾಡಿ, ಯಶು ಇದು ಮುಂದಿನ ಸರಿ ವಿಡಿಯೋ ಮಾಡ್ತಾ ಹೋಗ್ತಾಳೆ. ಇವಾಗ ವಡೆ ತಿನ್ನಂಗಾಗಿತ್ತು ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ಎಂತಕ್ಕೆ ತರಿಸೋದು, ನಾವೇ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಇದು ಕಡಲೆಬೇಳೆ ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ. ಈ ಥರ ಬರೀ ಕಡಲೆಬೇಳೆಲೇ ಮಾಡಬಾರ್ದು, ಅಕ್ಕಿನ ನೆನೆಸಿಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ತರಿ ತರಿಯಾಗಿ ರುಬ್ಬಿಟ್ಕೊಳ್ಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಹಾಕಿ ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ದಾರೆ. ಕೊತ್ತಂಬರಿ ಈರುಳ್ಳಿ ಎರಡು ಸಹಿತ ತರಿತರಿಯಾಗಿ ಹಾಕಿ ರುಬ್ಬಿಟ್ಕೊಂಡಿದ್ರು. ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೋಬೋದು. ನನಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬಾಯಿ ಬಾಯಿ ಸಿಗಬೇಕು ಹಸಿಮೆಣ್ಸಿನ್ಕಾಯಿ, ಹಾಗಾಗಿ ರೌಂಡಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸೋಡಾ ಒಂಚೂರು ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಬರಲಿ ಅಂತ ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಇದು ಮಾಡ್ಕೊಳ್ಬೇಕಾಗುತ್ತೆ. ಕರಿಬೇವನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆ ಕರಿಬೇವು ಫ್ಲೇವರು ತುಂಬ ಚೆನ್ನಾಗಿ ಬಾಯಿ ಬಾಯಿಗೆ ಹಾಗೆ ಸಿಗಬೇಕು ಅಂತಂದರೆ ಕರಿಬೇವನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಕರಿಬೇವನ್ನ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ, ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಇದೇ ರೀತಿ ಮಾಡ್ತೀವಿ. ಇದನ್ನು ಚೆನ್ನಾಗಿ ತೊಟ್ಟಕ್ಕೆ ಬರುತ್ತಾ ಅಂತ ಇಲ್ಲ, ತೊಟ್ಟಕ್ಕೆ ಬರುತ್ತಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಮತ್ತು ಒಂದು ಸರಿ ನಾನು ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ನೋಡಿ ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇಷ್ಟೇ ಎಣ್ಣೆ ಇದ್ದಿದ್ದು ಫ್ರೆಂಡ್ಸ್, ಮತ್ತೆ ಯಾರು ತರಿಸೋದು ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಮೀಡಿಯಮಾಗಿ ಕಾಯ್ದಿರಬೇಕು. ನಾವು ಬೋಂಡಾಗೆ ಯಾವ ರೀತಿ ಕಾಯಿಸಿರ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿ ಕಾಯಿದ್ರೆ ಚೆನ್ನಾಗಿರುತ್ತೆ. ಬಿಡಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬಿಟ್ಟಿದ್ದಾದಮೇಲೆ ವಡೆನ ಬಿಟ್ಟಿದ್ದಾದಮೇಲೆ ಚೆನ್ನಾಗಿ ಜಾಸ್ತಿ ಉರಿಲಿ ಕೊಟ್ಕೊಂಡ್ಬಿಟ್ಟು ಬೇಯಿಸ್ಕೊಂಡ್ರೆ ವಡೆ ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ಮಾತ್ರ ಖಾರ ಖಾರವಾಗಿ ಶುಂಠಿ ಫ್ಲೇವರು ಮತ್ತು ಬೆಳ್ಳುಳ್ಳಿ ಫ್ಲೇವ ಫ್ಲೇವರು ಕರಿಬೇವು ಫ್ಲೇವರು ಎಷ್ಟು ಚೆನ್ನಾಗಿತ್ತು ಅಂದರೆ, ಯಾವಾಗಲಾದ್ರು ನಿಮಗೆ ರೆಸಿಪಿನ ಫುಲ್ಲು ರೆಸಿಪಿ ಹಾಕಿ ತೋರಿಸ್ತೀನಿ. ಇವಾಗ ಚೆನ್ನಾಗಿ ಬೆಂದಿದೆ. ಆ ಬ್ಯಾಟಿಂಗ್ ಮಾಡೋದು ತರಕಾರಿ ಸಾಂಬಾರಾಗಿದೆ. ನಾನು ನಾನೇ ಮುದ್ದೆ ಮಾಡಿಕೊಟ್ಟಿದ್ದೀನಿ. ಅನ್ನ ಎಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ನಾನೇ ಮಾಡಿದ್ದೀನಿ. ಪಾಪ ಅಮ್ಮ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಅವರೇ ಮಾಡಿಕೊಟ್ಟಿದ್ರಲ್ವ, ಸಂಜೆಯಿಂದ ನೈಟು ನಂದು ಆ ರೀತಿಯಾಗಿ ರೊಟೀನ್ ಮಾಡ್ಕೊಂಡ್ಬಿಡ್ತೀವಿ ಕೆಲಸದ್ದು. ಎಷ್ಟು ಚೆನ್ನಾಗಿ ಬಂದಿದೆ, ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಬರಬೇಕು ಅಂತ ವಡೆ ನಾನೇ ಯಾವ ರೀತಿಯಾಗಿ ತೊಡ್ತೀನಿ ನೋಡಿ ಫ್ರೆಂಡ್ಸ್. ಕೈಯಲ್ಲೇ ತೊಡ್ಕೊಂಡ್ಬಿಡ್ತೀನಿ, ಆರಾಮ್ಸೆ ಬಂದುಬಿಡುತ್ತೆ. ಕೈಯಲ್ಲಿ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾನೇನು ಕೈಗೆ ನೀರು ಹಚ್ಕೊಂಡಿಲ್ಲ, ಅದೇ ವಡೆ ಸ್ವಲ್ಪ ತೆಳ್ಳಗಿತ್ತು, ನೀರಿನ ಅಂಶ ಜಾಸ್ತಿ ಇತ್ತು ಅಂತ ಹಾಗೆ ತೊಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನೇ ಸಹಿತ ತೊಡ್ಕೊಳ್ಳೋದು. ಬನ್ನಿ, ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ದೇವ್ರ ಪ್ರಸಾದಕ್ಕೆ ಸ್ವಲ್ಪ ಇಟ್ಟಿದ್ದಾಯಿತು. ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ, ಹೇಗಿದೆಯೇನೋ ಅಂತ ಟೇಸ್ಟ್ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿಯಾಗಿದ್ದರೆ ನನಗೆ ಒಂದು ನಾಲ್ಕೈದು ತಿನ್ಕೊಂಬಿಡ್ತೀನಿ, ಇಲ್ಲ ಅಂತಂದರೆ ತಣ್ಣಗಿದ್ದರೆ ಒಂಚೂರು ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ನನಗೆ ಬೇಗನೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ.
ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡಿದ್ದೀನಿ ಅಂತ. ಆ ಕರಿಬೇವು ಈರುಳ್ಳಿ ಎಲ್ಲ ಹಾಗೆ ಮೇಲೆ ಎದ್ದು ಕಾಣ್ತಾ ಇದೆ, ಮತ್ತು ಹಸಿಮೆಣ್ಸಿಕಾಯಿ ಫ್ರೈ ಮೇಲೆ ಕಾಣ್ತಾ ಇದೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ನೀವು ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವಿಡಿಯೋ. ಇವಾಗ ಆಲ್ಮೋಸ್ಟು ಲೆವೆನ್ ತರ್ಟಿ ನೈನ್ ಆಗ್ತಾ ಬರ್ತಾ ಇದೆ ನೋಡಿ. ಪಾಪು ಇವಾಗ ತಾನೇ ಮಲ್ಕೊಂಡ್ಲು, ಮಲಗ್ತಾ ಇದ್ದಾಳೆ, ಮಲಗಿದ್ದಾಳೆ. ಇವಳನ್ನ ಇನ್ನು ಮಲಗಿಸ್ಬೇಕು. ಇವಳು ಯಾಕೋ ಬೇಗ ಮಲ್ಗಳು, ಇವತ್ತು ಮಲಗಿಲ್ಲ. ಯಾಕಮ್ಮ? ಹಾಂ, ಯಾಕಿನ್ನೂ ಮಲಗಲ್ವಾ? ಹಾಂ, ನಾನು ಮಲ್ಕೋಬೇಕು ಫ್ರೆಂಡ್ಸ್, ಯಾಕೋ ಕೋಲ್ಡ್ ಥರ ಆಗಿದೆ.
ಪಪ್ಪ ಮಲ್ಗಾಯ್ತು.
ಹಾಂ,
ಪಪ್ಪ.
ಪಪ್ಪ ಪಪ್ಪ ಮಲಿಕೊಂಡ್ಬಿಟ್ಟಿದ್ದ, ರಂಗ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾವಿಬ್ಬರೇ ಮಲ್ಕೊಂಡಿಲ್ಲ, ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ. ಇವಾಗ ಯಾರಿಗೆಲ್ಲ ಹಾಯ್ ಹೇಳಬೇಕು ಅವರೆಲ್ರಿಗೂ ಹೇಳಿಬಿಡೋಣ ಅಂತ. ಪಾಪ ಅವರು ಕಮೆಂಟ್ ಮಾಡ್ತಾ ಇರ್ತಾರಲ್ವ, ಅದಕ್ಕೆ ಹಾಂ ನನಗೋಸ್ಕರ ವಿಡಿಯೋ ನೋಡ್ತಾ ಇರ್ತಾರೆ. ನಾನು ಹಾಯ್ ಹೇಳ್ದೆ ಹೋದರೆ ಹೇಗೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಯ್ ಹೇಳೋಣ ಅಂತ. ಹಾಯ್ ಹೇಳೋಣ ಇವಾಗ. ಏನು ಮಾಡು ಏನು ಮಾಡು ಏನು ಮಾಡು, ಹಾಂ ಎರಡು ಕೈಲಿ ಮಾಡಿ, ಏನು ಮಾಡು. ಹಾಂ ಸರಿ. ಹಾಂ, ಸುಮಲತಾ ಅನ್ನೋರು ಹಾಯ್ ಅಕ್ಕ, ನಮ್ಮ ಪಾಪು ನೇಮ್ ಹನ್ವಿಕ್ ನೇಮ್ ಹೇಳಿ ಅಕ್ಕ ಅಂತ ಹೇಳಿದ್ದಾರೆ. ಸುಮಲತಾ ಅನ್ನೋರು ಹನ್ವಿಕ್ ಅಂತ ನೇಮ್ ಅಂತೆ. ಹಾಯ್ ಹನ್ವಿಕ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮಗೆ ತುಂಬ ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಯಾವಾಗಲೂ ಖುಷಿಯಿಂದ ಹೆಲ್ದಿಯಾಗಿರಿ ಅಂತ ಕೇಳ್ಕೊತೀನಿ. ಹಾಯ್ ಮಾಡು, ಹಾಯ್.
ಹಾಯ್.
ಮಂಜುಳಾನವರು ಅವರು ಡೈಲಿ ಕಮೆಂಟ್ ಮಾಡ್ತಾರೆ, ಮತ್ತು ನನ್ನ ವೀಡಿಯೋಸು ಸಹಿತ ಡೈಲಿ ನೋಡ್ತಾರೆ. ಯಾರೆಲ್ಲ ಡೈಲಿ ನನ್ನ ವೀಡಿಯೋಸ್ ನೋಡ್ತೀರಾ ಎಲ್ರಿಗೂ ಸಹಿತ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಸಪ್ರೇಟಾಗಿ ನಿಮಗೆ thanks. Manjula ನೋಡು, ಹಾಯ್ ಸಿಸ್ಟರ್, ನಾಳೆ ನನಗೆ ಹಾಯ್ ಹೇಳಿ, ನನ್ನ ನೇಮ್ ಬಂದು ಮಂಜುಳಾ ಮಹೇಶ್ ಅಂತ ಹೇಳಿದ್ದಾರೆ. ಹಾಯ್ ಅವ್ರಿಗೆ ಕ ಅವ್ರ ಮಕ್ಳ ಹೆಸರು ಹೇಳಿದರು, ಇವತ್ತು ಅವ್ರ ನೇಮ್ ಹೇಳ್ಬಿಡ್ತಾರೆ. ಎದ್ದು ನೀಟಾಗಿ. ಹಾಯ್ ಮಂಜುಳಾ ಮಹೇಶ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಹೆಲ್ದಿಯಾಗಿರಿ, ಆ ದೇವರು ನಿಮ್ಮನ್ನ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ಕೊತೀನಿ. ನೀವು ನಮಗೋಸ್ಕರ ವಿಡಿಯೋ ನೋಡ್ತಾ ಇರ್ತೀರ, ನಾವು ಅಷ್ಟೇ ನಿಮಗೆ ಒಳ್ಳೊಳ್ಳೆ ವಿಡಿಯೋನ ಕಂಟೆಂಟನ್ನು ನಾನು ಕ್ರಿಯೇಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾಳೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಇವರಂತೂ ಡೈಲಿ ಕಮೆಂಟ್ ಮಾಡ್ತಾ ಇರ್ತಾರೆ. ನನಗೆ ಒಂದಷ್ಟು ಜನ ಡೈಲಿ ಕಮೆಂಟ್ ಮಾಡೋರಿದ್ದಾರೆ, ಅದು ನೋಡಿ ಖುಷಿಯಾಗುತ್ತೆ. ರಕ್ಷಿತಾ ನೋಡು, ಹಾಯ್ ಅಕ್ಕ, ನೇಮ್ ರಕ್ಷಿತಾ ಪೂರ್ವಿಕ್ ಹಾಯ್ ಹೇಳಿ ಅಕ್ಕ ಅಂತ ಹೇಳಿದ್ದಾರೆ. ಪೂರ್ವಿಕ್ ಅನ್ನೋದು ಮಗನ ನೇಮ್ ಅಂತ ಅನಿಸುತ್ತೆ. ಬಾಯ್ಲ್ಚಿನಿ ನೀಟಾಗಿ ಕೂಚ್ಕೋಬೇಕಂಗಲ್ಲ, ಆಡಬಾರ್ದು. ಬಾ. ಹಾಯ್ ಪೂರ್ವಿಕ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನ ಸದಾ ತುಂಬ ಖುಷಿಯಾಗಿ ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಯಾವಾಗಲೂ ನಗ್ನಗ್ತಾ ಹಾಂ ಚೆನ್ನಾಗಿರಲಿ. ಅಕ್ಕ ಇನ್ಸ್ಟಾಗ್ರಾಮ್ ನೇಮ್ ಏನು ಅಂತ ಕೇಳಿದ್ದೀರಾ. ಇನ್ಸ್ಟಾಗ್ರಾಮ್ ನೇಮ್ ಬಂದುಬಿಟ್ಟು ಸಹನಾ ಯಶೂಸ್ ಅಂತ ಹೊಡೆದ್ರೆ ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ. ಯೂಟ್ಯೂಬ್ಗಿಂತ ತುಂಬ ಚೆನ್ನಾಗಿ ರೆಸ್ಪಾನ್ಸಿಬಲ್ ಬರ್ತಾ ಇದೆ. ಚೆನ್ನಾಗಿ ನನ್ನ ವೀಡಿಯೋಸನ್ನು ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಹಾಗೆ ಸಹಿತ ನೀವು ಯೂಟ್ಯೂಬಲ್ಲಿ ಇಷ್ಟಪಟ್ಟು ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. ಯಶಿಕಾಗಿ ಯಾವ ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಕೇಳಿದರು. ನಾನು ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ?
ಯಾವ ಆಯಿಲ್ ಅಪ್ಲೈ ಮಾಡ್ತೀನಿ, ಮುಂಚೆ ಯಾವ ರೀತಿಯಾಗಿ ಹೇರನ್ನು ಕೇರ್ ಮಾಡಿದೆ ಯಶಿಕಾಗೆ ಅಂತ. ಯಶಿಕಾ ಇನ್ನು ಸ್ವಲ್ಪ ದಿನದಲ್ಲೇ ಬೋರ್ಡ್ ಹಾಕ್ತಾಳೆ. ಬೋರ್ಡ್ ಹಾಕ್ತೀಯಾ? ಹಾಂ, ನಿನ್ನ ಹೇರ್ ತೋರ್ಸಮ್ಮ ಚಿನ್ನಿ ಅವ್ರಿಗೆ. ಹಾಂ, ಹೇರ್ ತೋರಿಸು ನಿಂದು. ಇಷ್ಟೈತಾ? ತುಂಬ ಬ್ಲ್ಯಾಕ್ ಇದೆ, ತುಂಬ ದಟ್ಟವಾಗಿದೆ ಅವಳದು. ಖುಷಿ ನನಗೆ ಯಶುದು ಹೇರ್ ಕಂಡುಬಿಟ್ರಂತೂ ಸಖತ್ತು ಖುಷಿ ಆಗುತ್ತೆ. ನಂದು ಇಟು ಏಟು, ಯಶುದು ಮಾತ್ರ ಚೆನ್ನಾಗಿದೆ. ನನ್ನ ಮಗಳದಾದ್ರೆ ಚೆನ್ನಾಗಿದೆ ಅಲ್ವಾ? ಓಕೆ ಫ್ರೆಂಡ್ಸ್, ಆ ಜಾಸ್ತಿ ಮಾತಾಡೋದಿಲ್ಲ. ಬಾಯ್ ಬಾಯ್. ಪ್ಲೀಸ್ ನನ್ನ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳೋಕತ್ತೀನಿ ಅಷ್ಟೇ, ಇನ್ನೇನಿಲ್ಲ. ಬಾಯ್ ಮಾಡಿ ಚಿನ್ನಿ, ನೀಟಾಗಿ ಕುತ್ಕೊಂಡು ಕೂಚು ನೀಟಾಗಿ.
ಬಾಯ್.
ಮನೆ ಕೂಡ ಮಾತಾಡಿ ತಡಿ.
ಲೈಕ್ ಮಾಡಿ,
ಹ್ಞೂ, ಹೇಳು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪೆ ಮಾಡಿ,
ಹ್ಞೂ ಹ್ಞೂ ಶೇರ್ ಮಾಡಿ.
ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಯಶಿಕಾ ನಂತರನೇ ಮುಂದೆ ಯೂಟ್ಯೂಬರ್ ಆಗಿಬಿಡ್ತಾಳೆ ಅಲ್ವಾ? ಓಕೆ ಫ್ರೆಂಡ್ಸ್, ಆ ಬಾಯ್ ಬಾಯ್. ಯಶು ಹೇಗೆ ಮಾತಾಡಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಸಹಿತ ಮತ್ತೊಮ್ಮೆ ಹಾಯ್ ಹೇಳ್ತಾ ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Take care, bye. Love you all, lots of love. Love you all ಹೇಳು. Love you all, lots of love.
ದೈವವು Best.